ಕರ್ನಾಟಕದ ಬಳ್ಳಾರಿ ಅನ್ನೋ ಹಳ್ಳಿಯಲ್ಲಿ ನಂದೀಶ್ ತನ್ನ ಹೆಂಡತಿ ನೇತ್ರಾ ಮತ್ತು ಮಗ ಶಂಕರ್ ಜೊತೆ ವಾಸವಾಗಿದ್ದ. ನಂದೀಶ್‌ಗೆ ಒಂದು ದೊಡ್ಡ ಐಷಾರಾಮಿ ಮನೆ ಮತ್ತು ಬಹಳಷ್ಟು ದುಡ್ಡಿತ್ತು. ನೇತ್ರಾ ಮತ್ತು ಶಂಕರ್ ತಮ್ಮಗಿಂತ ಬಡವರಾದ ಜನರನ್ನು ಪದೇ ಪದೇ ಗೇಲಿ ಮಾಡ್ತಿದ್ರು. ತಮ್ಮ ಮಾತುಗಳು ಆ ಬಡವರಿಗೆ ಎಷ್ಟು ನೋವು ಕೊಡಬಹುದು ಅಂತ ಅವರು ಯೋಚಿಸುತ್ತಲೇ ಇರ್ಲಿಲ್ಲ. ಒಂದು ದಿನ ನೇತ್ರಾ ತನ್ನ ಗಂಡನಿಗೆ ಹೇಳಿದಳು,
ರೀ ಕೇಳಿ, ನಾಳೆ ನನ್ನ ಫ್ರೆಂಡ್ಸು ಕಿಟ್ಟಿ ಪಾರ್ಟಿಗೆ ಮನೆಗ್ ಬರ್ತಿದ್ದಾರೆ. ನನಗೆ ಶಾಪಿಂಗಿಗ್ ಹೋಗ್ಬೇಕು. ದಯವಿಟ್ಟು ಸ್ವಲ್ಪ ದುಡ್ಡು ಕೊಡಿ. ಶಂಕರ್ ಮತ್ತು ನಾನು ಮಾಲ್ಗ್ ಹೋಗಿ ಎಲ್ಲಾ ತಗೊಂಡ್ಬರ್ತೀವಿ.
ಸರಿ, ಕಬೋರ್ಡ್ನಿಂದ ದುಡ್ಡು ತಗೋ. ಆದ್ರೆ ಮಾಲ್ಗ್ ಹೋಗ್ತಿದ್ದೀರಲ್ಲ, ನನ್ ತಮ್ಮನ್ ಮಗ ರಾಘವ್ಗೂ ಏನಾದ್ರೂ ತಗೊಂಡ್ಬನ್ನಿ.
ರಾಘವ್ ಹೆಸರು ಕೇಳಿದ ತಕ್ಷಣ ನೇತ್ರಾ ಮುಖ ಕಿವುಚಿ ಏನೂ ಹೇಳದೆ ದೂರ ಹೋದಳು. ನಂದೀಶ್ನ ತಮ್ಮನ ಕುಟುಂಬ ಬಡವರು, ಗುಡಿಸಲಿನಲ್ಲಿ ವಾಸವಾಗಿದ್ರು ಅಂತ ಅವಳಿಗೆ ಅವರೆಂದ್ರೆ ಇಷ್ಟ ಇರ್ಲಿಲ್ಲ.
ನನ್ಗೊತ್ತು, ನನ್ ತಮ್ಮ ಬಡವ ಮತ್ತು ಗುಡ್ಸಲಲ್ಲಿರೋನು. ಅದಕ್ಕೆ ನಿಮ್ಗೆ ಅವರಂದ್ರೆ ಇಷ್ಟ ಇಲ್ಲ. ನೀವು ನನ್ ಮಾತ್ ಕೇಳೋದೇ ಇಲ್ಲ. ಆದ್ರೆ ನೀವು ರಾಘವ್ಗೆ ಒಂದು ಡ್ರೆಸ್ ತಂದ್ರೆ ನನಗ್ ತುಂಬಾ ಖುಷಿಯಾಗುತ್ತೆ.
ಇಷ್ಟು ಹೇಳಿ ನಂದೀಶ್ ಆಫೀಸ್ಗೆ ಹೋದ. ತಲುಪಿದ ಮೇಲೆ ಶಂಕರ್ಗೆ ಫೋನ್ ಮಾಡಿದ.
ಹಲೋ ಶಂಕರ್, ನಾನು ಡ್ಯಾಡಿ ಮಾತಾಡ್ತಿರೋದು. ನೀನು ನಿಮ್ಮಮ್ಮನ್ ಜೊತೆ ಮಾಲ್ಗ್ ಹೋಗ್ತಿದ್ಯಾ ಅಲ್ವಾ? ದಯವಿಟ್ಟು ನಿನ್ನ ಕಸಿನ್ ರಾಘವ್ಗೆ ಒಂದ್ ಒಳ್ಳೆ ಶರ್ಟ್ ತಗೋ. ಏನೇ ಆದ್ರೂ ನಮ್ಮ ಅಂಕಲ್ ಮತ್ತು ಅವರ ಫ್ಯಾಮಿಲಿ ನಮ್ಮವರೇ ಅಲ್ವಾ?
ಅಯ್ಯೋ ಡ್ಯಾಡಿ, ಯಾಕೆ ಇದೆಲ್ಲ ನಂಗೆ ಹೇಳ್ತಿದ್ದೀರಾ? ಅದನ್ನ ಅಮ್ಮನಿಗ್ ಬಿಡಿ, ಅವಳು ಮ್ಯಾನೇಜ್ ಮಾಡ್ತಾಳೆ.
ಈ ಅಮ್ಮ ಮಗನಿಗೆ ಏನ್ ಹೇಳಿದ್ರೂ ಅರ್ಥ ಆಗಲ್ಲ.
ಒಂದು ಗಂಟೆಯ ನಂತರ ನೇತ್ರ ಮತ್ತು ಶಂಕರ್ ರೆಡಿಯಾಗಿ ಕಾರ್ನಲ್ಲಿ ಮಾಲ್ಗೆ ಹೊರಟ್ರು. ಕಾರ್ ಪಾರ್ಕ್ ಮಾಡಿ ಎಂಟ್ರೆನ್ಸ್ ಕಡೆಗೆ ನಡೆವಾಗ ರಸ್ತೆಯ ಆ ಕಡೆಗೆ ರಾಘವ್ ಮತ್ತು ಅವನ ತಾಯಿ ಸೀತಾ ಹಳೆಯ ಬಟ್ಟೆಗಳಲ್ಲಿ ನಿಂತಿರೋದು ಅವರಿಗೆ ಕಾಣಿಸಿತು. ನೇತ್ರ ಮತ್ತು ಶಂಕರ್ ಅವರನ್ನು ಗೇಲಿ ಮಾಡೋಕೆ ಅವರ ಹತ್ರ ಹೋದ್ರು.
ಓ, ನೀವಿಬ್ರು ಇಲ್ಲೇನ್ ಮಾಡ್ತಿದ್ದೀರಾ? ಇಷ್ಟು ದೊಡ್ಡ ಮಾಲ್ನಲ್ಲಿ ಶಾಪಿಂಗ್ ಮಾಡೋಕ್ ಬಂದಿದ್ದೀರಾ, ಹೌದಲ್ವಾ?
ಇಲ್ಲ ಇಲ್ಲ ಆಂಟಿ, ನಾವು ಗುಡಿಸಲಲ್ಲಿ ಇರೋರು. ಇಷ್ಟು ದುಬಾರಿ ಜಾಗದಲ್ಲಿ ಯಾಕ್ ಶಾಪಿಂಗ್ ಮಾಡ್ತೀವಿ? ನಾವು ಸುಮ್ನೆ ಹಾಗೆ ಬಂದಿದ್ವಿ.
ರಾಘವ್ನ ಉತ್ತರ ಕೇಳಿ ನೇತ್ರ ಮುಖ ಕಿವುಚ್ಕೊಂಡ್ಲು. ತಮ್ಮುದ್ದೇಶ ಅವಮಾನ ಮಾಡೋದು ಅಂತ ಸೀತಾ ಬೇಗ ಅರ್ಥ ಮಾಡ್ಕೊಂಡ್ಲು. ಆದ್ರೆ ದಯಾಳು ಮನ್ಸಿನವಳಾದ ಅವಳು ನಕ್ಕು ಹೀಗ್ ಹೇಳಿದ್ಲು.
ಅಕ್ಕ, ಹೇಗಿದ್ದೀರಾ? ಶಂಕರ್ ಮಗನೇ, ಚೆನ್ನಾಗಿದ್ಯಾ ಅಲ್ವಾ?
ನಿಮ್ಮ ಹಣೆ ಬರಹ ಮತ್ತು ಬಟ್ಟೆ ಎರಡೂ ಹರ್ದ್ ಹೋಗಿವೆ ಅನ್ಸುತ್ತೆ. ಬಹುಶಃ ನಿಮ್ಮ ಕಣ್ಣು ಕೂಡ ಹಳಸಿದೆ. ನಮ್ಮ ಬಟ್ಟೆ ಮತ್ತು ನಮ್ಮನ್ ನೋಡಿದ್ರೆ ನಿಮಗ್ ಗೊತ್ತಾಗ್ಬೇಕು ನಾವು ಸೂಪರ್ ಆಗಿದ್ದೀವಿ ಮತ್ತು ಲೈಫ್ ಎಂಜಾಯ್ ಮಾಡ್ತಿದ್ದೀವಿ ಅಂತ.
ಅಕ್ಕ, ನಮ್ ಬಟ್ಟೆ ಹಳೇದು ಮತ್ತು ಹರ್ದೋಗಿದೆ ಇರ್ಬೋದು, ಆದ್ರೆ ನಮ್ ಕಣ್ಗಳು ಸ್ಪಷ್ಟವಾಗಿವೆ. ನಿಮ್ಮನ್ ನೋಡಿದ್ರೆ ನಮ್ಗೆಲ್ಲ ಅರ್ಥ ಆಗತ್ತೆ. ಏನೇ ಆಗ್ಲಿ, ಅದನ್ ಬಿಡಿ. ಬನ್ನಿ ಅಕ್ಕ, ನಮ್ಮನೆ ಹತ್ರದಲ್ಲೇ ಇದೆ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ.
<laughs> ಶಂಕರ್, ಅವರು ಗುಡಿಸಲನ್ನೇ ಮನೆ ಅಂದ್ರೆ ನಮ್ಮ ಬಂಗ್ಲಾನ ಅವರೇನಂತ ಕರಿಬಹುದು?
ಇದನ್ನ ಕೇಳಿದ ರಾಘವ್ ನೇತ್ರಾಗೆ ಉತ್ತರಿಸಿದ.
ಆಂಟಿ, ನಮ್ಮ ಮನೆ ಗುಡಿಸಲು ಇರಬಹುದು, ನಮ್ಮ ಹತ್ರ ದುಡ್ಡು ಇರದೇ ಇರಬಹುದು, ಆದ್ರೆ ನಮ್ಮ ಹೃದಯ ಮಾತ್ರ ಶ್ರೀಮಂತ ಇದೆ.
ಇದನ್ನ ಕೇಳಿ ನೇತ್ರಾ ಮತ್ತು ಶಂಕರ್ ನಗೋದು ನಿಲ್ಸಿದ್ರು.
<laughs> ಶ್ರೀಮಂತ ಹೃದಯ! ನಿಮ್ ಹೃದಯದಲ್ಲಿ ಫ್ರಿಜ್ಜು, ಎಸಿ, ವಾಷಿಂಗ್ ಮಿಷಿನ್ ಎಲ್ಲ ಇದೆಯಾ? ಅದನ್ ಬಿಡಿ, ನಿಮ್ಗೆ ಎರಡ್ ಹೊತ್ತು ಸರಿಯಾಗಿ ಊಟ ಸಿಗೋಕೂ ಕಷ್ಟಪಡ್ತೀರಾ.
ಅಮ್ಮ, ಮನೆಗೆ ಹೋಗೋಣ.
ಹೌದು ಹೌದು, ನಾವು ಫ್ರೀ ಇಲ್ಲ, ನಮ್ಗೂ ತುಂಬಾ ಶಾಪಿಂಗ್ ಇದೆ. ಹೋಗೋಣ ಮಗನೇ.
ಸೀತಾ ಮತ್ತು ರಾಘವ್ ನಡೆದು ಹೋದ್ರು. ನೇತ್ರಾ ಮತ್ತು ಶಂಕರ್ ಮಾಲೊಳಗೆ ಹೋದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ನಂತರ ಇದ್ದಕ್ಕಿದ್ದಂತೆ ನಂದೀಶ್ನ ಆಫೀಸ್ಗೆ ಸೀಲ್ ಹಾಕಿದ್ರು ಮತ್ತು ಮುಚ್ಚಿಬಿಟ್ರು. ಆಫೀಸ್ ಮುಚ್ಚಿದ್ರೂ ಅವರು ತಮ್ಮ ಖರ್ಚುಗಳನ್ನ ಅದೇ ರೀತಿ ಉಳಿತಾಯದ ದುಡ್ಡಿನಿಂದ ಮುಂದುವರಿಸಿದರು. ಪರಿಣಾಮ ಏನಾಯಿತು ಅಂದ್ರೆ, ಸ್ವಲ್ಪ ದಿನದಲ್ಲೇ ಅವರು ತಮ್ಮ ಕಾರ್ ಮತ್ತು ಮನೆಯನ್ನು ಕೂಡ ಮಾರಿಬಿಡಬೇಕಾಯಿತು. ಈಗ ಅವರಿಗೆ ಇರೋಕೆ ಜಾಗನೇ ಇರ್ಲಿಲ್ಲ.
ನಮಗಿರೋದು ಒಂದೇ ಆಪ್ಷನ್, ಅದು ರೋಡ್. ಇಲ್ಲ ಅಂದ್ರೆ ನನ್ ತಮ್ಮ ವಸಂತ್ ಮನೆಗೆ ಹೋಗಿರೋಣ. ಈಗ ಅವನೊಬ್ಬನೇ ನಮಗೆ ಸಹಾಯ ಮಾಡಕ್ ಸಾಧ್ಯ.
ಏನು? ಏನ್ ಹೇಳ್ತಿದ್ದೀರಾ? ಇನ್ನೊಂದ್ ಕೆಲ್ಸ ಹುಡ್ಕೋಕೆ ಪ್ರಯತ್ನ ಮಾಡಿಲ್ಲ ಅಲ್ವಾ? ಹುಡುಕ್ತಾ ಇರಿ, ಖಂಡಿತ ನಿಮ್ಗೆ ಸಿಗುತ್ತೆ.
ನೇತ್ರ, ಆಫೀಸ್ ಮುಚ್ಚದಾಗಿಂದ ಪ್ರಯತ್ನ ಮಾಡ್ತಾನೆ ಇದ್ದೀನಿ ಅಂತ ನಿನಗ್ ಕಾಣಿಸ್ತಿಲ್ವಾ? ಆದ್ರೆ ನನಗೇನೂ ಸಿಕ್ಕಿಲ್ಲ. ಮತ್ತೆ ನಾನು ಕೆಲ್ಸ ಕಳ್ದ್ಕೊಂಡ್ಮೇಲೂ ನೀವಿಬ್ರು ಮಾಲ್ನಲ್ಲಿ ಶಾಪಿಂಗ್ ಮಾಡ್ತಿದ್ರಿ ಮತ್ತು ಕಿಟ್ಟಿ ಪಾರ್ಟಿಗಾನ ನಡೆಸ್ತಿದ್ರಿ. ಈಗ ನಮ್ಗೆ ಬೇರೆ ದಾರಿನೇ ಇಲ್ಲ. ನಾನ್ ಹೇಳಿದ ಮಾತನ್ನ ನೀವು ಕೇಳಲೇಬೇಕೀಗ.
ಭಾರವಾದ ಮನಸ್ಸಿನಿಂದ ನಂದೀಶ್, ನೇತ್ರಾ ಮತ್ತು ಶಂಕರ್ ವಸಂತನ ಗುಡಿಸಲಿಗೆ ಹೋದ್ರು. ವಸಂತ್ ನಂದೀಶ್ನ ತಮ್ಮ. ಬಡವ ಆದ್ರೂ ತುಂಬಾ ದಯಾಳು. ನಂದೀಶ್ ಎಲ್ಲಾ ವಿಷಯವನ್ನು ವಸಂತ್ಗೆ ಹೇಳ್ದ. ಎಲ್ಲವನ್ನೂ ಕೇಳಿ ಎಲ್ಲರಿಗೂ ತುಂಬಾ ಬೇಸರಾಯಿತು.
ಆಂಟಿ, ನಮ್ಮ ಮನೆ ಬರೀ ಗುಡಿಸಲು. ನಮ್ಮ ಹತ್ರ ಫ್ರಿಡ್ಜ್, ಎಸಿ, ಟಿವಿ ಕೂಡ ಇಲ್ಲ. ನೀವು ನಿಜವಾಗ್ಲೂ ಇಲ್ಲಿ ಇರಕ್ಕಾಗತ್ತಾ?
ಹೇ ರಾಘವ್, ಹಾಗ್ ಮಾತಾಡ್ಬೇಡ. ದೊಡ್ಡೋರ್ ಹತ್ರ ಹೀಗೆ ಮಾತಾಡ್ಬಾರ್ದು ಮಗನೇ.
ಇಲ್ಲ ಅಣ್ಣ, ಅವನ್ ಹೇಳಿದ್ ಸರಿ. ನಾನ್ ಈ ಹಿಂದೆ ಅವನತ್ರ ತುಂಬಾ ರೂಡಾಗಿ ಮಾತಾಡಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸು ಮಗನೇ.
ಅಣ್ಣ, ಅವನ್ ಮಾತುಗಳನ್ನ ಮನ್ಸಿಗೆ ಹಾಕೋಬೇಡಿ. ದಯವಿಟ್ಟು ಯಾವುದ್ರ ಬಗ್ಗೆನೂ ಚಿಂತೆ ಮಾಡ್ಬೇಡಿ. ನಮ್ ಜೊತೆ ಇಲ್ಲಿರಿ, ಇದು ನಿಮ್ಗೂ ಮನೇನೆ.
ವಸಂತ್, ನಾಳೆಯಿಂದ ನಾನ್ ನಿನ್ ಜೊತೆ ಗದ್ದೆಲ್ ಕೆಲ್ಸ ಮಾಡ್ತೀನಿ.
ಸರಿ, ನಾವೆಲ್ಲರೂ ಒಟ್ಟಿಗೆ ಹೋಗಿ ಗದ್ದೆಗಳಲ್ಲಿ ಕೆಲ್ಸ ಮಾಡೋಣ.
ಆ ದಿನದಿಂದ ನೇತ್ರ ಮತ್ತು ಶಂಕರ್ ತಮ್ಮ ಅಹಂಕಾರವನ್ನು ಬಿಟ್ರು. ಅವರು ಸೀತಾ ಮತ್ತು ರಾಘವ್ಗೆ ಎಲ್ಲ ಕೆಲಸಗಳಲ್ಲೂ ಸಹಾಯ ಮಾಡಲು ಶುರು ಮಾಡಿದ್ರು. ರಾಘವ್ ಹೇಳಿದ ಮಾತಿನ ಸತ್ಯ ಅವರಿಗೆ ಕೊನೆಗೂ ಅರ್ಥವಾಯಿತು. ಎಲ್ಲರೂ ತಮ್ಮ ಚಿಕ್ಕ ಗುಡಿಸಲಿನಲ್ಲಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು ಮತ್ತು ತಮ್ಮ ಕಠಿಣ ಪರಿಶ್ರಮದಿಂದ ಒಟ್ಟಿಗೆ ಚೆನ್ನಾಗಿ ದುಡಿಯಲು ಶುರು ಮಾಡಿದ್ರು. ನಿಧಾನವಾಗಿ ಜೀವನ ಸುಧಾರಿಸಲು ಶುರುವಾಯಿತು. ಆದರೆ ನೇತ್ರಾ ಮತ್ತು ಸೂರಜ್ನ ಅಹಂಕಾರ ಸಂಪೂರ್ಣವಾಗಿ ಮಾಯವಾಗಿತ್ತು. ಯಾಕಂದ್ರೆ ಜೀವನ ಯಾವಾಗ ಬೇಕಿದ್ರೂ ನಮಗೆ ಪಾಠ ಕಲಿಸಬಹುದು ಅಂತ ಈಗ ಅವರಿಗೆ ಗೊತ್ತಾಗಿತ್ತು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಹೈಪ್ ಮಾಡಿ ಮತ್ತು ಕನ್ನಡ ಟ್ಯೂನ್ಸ್ ಯೂಟ್ಯೂಬ್ ಚಾನೆಲ್ಗೆ subscribe ಮಾಡಿಕೊಳ್ಳಿ. ಧನ್ಯವಾದಗಳು.